ಯೋಜನೆಗೆ ಸೇರಿದ ಮೇಲೆ ನಾನು ಆ ಟೈಮಿಗೆ ಐವತ್ತು ಗಿಡ ಇತ್ತು, ಈಗ ಒಂದು ಮುನ್ನೂರು ಗಿಡ ಆಗಿದೆ ಟೋಟಲ್ ಆಗಿ.
ಮಲ್ತೊಂದು ಎಂಕಲೆ ಯೋಜನೆ ಮನ್ನ ಮನೆ ಕೊರ್ತುಂಡು, ಬೆಳಕು ಕೊರ್ತುಂಡು, ನೀರು ಕೊರ್ತುಂಡು, ಅಂಚನೆ ಪೂರ ವ್ಯವಸ್ಥೆ ಆತುಂಡು.
ಇದ್ದ ಐವತ್ತು ಸೆನ್ಸ್ ಜಾಗ.
ಕೆಲವೆಲ್ಲ ಸಾಲ ದೆತ್ತುದು ಬಾಕಿ ಮರ್ದ್ ಕೊರೊಂದುಲ್ಲೆರ್.
ಸಂಘದ ರೀತಿ ಲೋನ್.
ಆದರೆ ಈ ಕಾವಂದರ ಈ ಯೋಜನೆಯಿಂದ ಎಲ್ಲರೂ ಈಗ ಅವರವರ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಯಾವುದೋ ಒಂದು ಮನೆ ಆಗಲಿ.
ಓಂ ಶ್ರೀ ಮಂಜುನಾಥ ನಮಃ. ನಾನು ರಮೇಶ್ ಕಾಚಿಲ ಮನೆ, ಕಲ್ಮಡ್ಕ ಗ್ರಾಮ, ಸುಳ್ಯ ತಾಲೂಕು. ಶ್ರೀನಿಧಿ ಪ್ರಗತಿ ಬಂಧುವಲ್ಲಿ ಇಪ್ಪತ್ತು ವರ್ಷ ನಾನು ಶ್ರಮ ವಿನಿಮಯ ಮಾಡಿ ಯೋಜನೆಯ ಫಲಾನುಭವಿಯಾಗಿದ್ದೇನೆ. ಯೋಜನೆಯಿಂದ ಯೋಜನೆಗೆ ಸೇರುವಾಗ ನನಗೆ ಯಾವ ಕೈಯಲ್ಲಿ ಸಾಲನೇ ಹೊರತು ಬೇರೆ ಲಾಭದ್ದು ಯಾವುದಿರಲಿಲ್ಲ. ಪ್ರತಿಯೊಂದು ಸಾಲದಲ್ಲೇ ಇದ್ದೆ. ಐ ವಾರದಲ್ಲಿ ನೂರು ರೂಪಾಯಿ ಉಳಿತಾಯ ಆಗ್ತಿರ್ಲಿಲ್ಲ. ಹಾಗಾಗಿ ನಾನೀಗ ಪ್ರಥಮವಾಗಿ ಒಂದು ಸಾವಿರ ರೂಪಾಯಿ ಆಂತರಿಕ ಲೋನ್ ತೆಗೆದಿದ್ದೇನೆ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಮೊದಲು. ಆ ಒಂದು ಒಂದು ಸಾವಿರ ತೆಕೊಂಡು ಪ್ರಥಮವಾಗಿ ತೋಟಕ್ಕೆ ಒಂದು ಐವತ್ತು ಗಿಡ ಫಸ್ಟ್ ಪ್ರಥಮವಾಗಿ ಇತ್ತಷ್ಟೇ. ಐವತ್ತು ಗಿಡಕ್ಕೆ ಒಂದು ಪೈಪ್ ಲೈನ್ ಹಾಕಿದ್ದೇನೆ. ಆ ಟೈಮಿಗೆ ಒಂದು ಸಾವಿರ ಆದರೆ ಈಗಿನ ಹತ್ತು ಸಾವಿರದ ವ್ಯಾಲ್ಯೂ ಇತ್ತು ಇಪ್ಪತ್ತು ಸಾವಿರ ಇಪ್ಪತ್ತು ವರ್ಷ ಮೊದಲು. ಹಾಗಾಗಿ ಅದರಿಂದ ಮತ್ತೆ ಈಗ ನಾನು ಲಾಸ್ಟ್ ಈಗ ಮೂರು ಲಕ್ಷ ಒಮ್ಮೆಲೆ ತಗೊಂಡಿದ್ದೇನೆ. ನನ್ನ ಮನೆಗೆ ರೋಡ್ ಇರಲಿಲ್ಲ. ಆ ರೋಡು ನಮಗೆ ಆಗಬೇಕಾದ್ರೆ ಯೋಜನೆಯೇ ಕಾರಣ. ಒಮ್ಮೆಲೆ ಮೂರು ಲಕ್ಷ ಕೊಟ್ಟಿದ್ದಾರೆ. ಯಾವ ಬ್ಯಾಂಕಿನಿಂದಲೂ ನಮಗೆ ಕೊಡುವ ಇದಿಲ್ಲ. ಐವತ್ತು ಸೆನ್ಸ್ ಜಾಗ ಇದೆ ಅಷ್ಟೇ ನಮಗೆ. ಯೋಜನೆಗೆ ಸೇರಿದ ಮೇಲೆ ನಾನು ಆ ಟೈಮಿಗೆ ಐವತ್ತು ಗಿಡ ಇತ್ತು, ಈಗ ಒಂದು ಮುನ್ನೂರು ಗಿಡ ಆಗಿದೆ ಟೋಟಲ್ ಆಗಿ. ಇದ್ದ ಐವತ್ತು ಸೆನ್ಸ್ ಜಾಗದಲ್ಲಿ ಒಂದು ಮನೆ, ಸಣ್ಣ ಮನೆ. ಆಮೇಲೆ ಹೈನುಗಾರಿಕೆ ಮಾಡ್ತಿದ್ದೆ. ಒಂದು ನಾಲ್ಕು ದನ ಇತ್ತು. ಅದರಲ್ಲಿ ಸ್ವಲ್ಪ ಲಾಭ ಲಾಭ ಅಂತಲ್ಲ, ಅಲ್ಲಿಂದ ಅಲ್ಲಿಗೆ ಆಗ್ತಿತ್ತು. ಆಮೇಲೆ ನನಗೆ ಆ ಟೈಮಿಗೆ ಸೊ ಯೋಜನೆಗೆ ಸೇರುವ ಟೈಮು ನನ್ನ ಹತ್ರ ಯಾವುದೇ ವಾಹನ ಯಾವುದಿರಲಿಲ್ಲ. ನಾನು ಪ್ರಥಮವಾಗಿ ಒಂದು ಸೈಕಲ್ ತಗೊಂಡಿದ್ದೇನೆ. ಆಮೇಲೆ ಒಂದು ಒಂದು ವರ್ಷ ಎರಡು ವರ್ಷ ಬಿಟ್ಟು ಒಂದು ಬೈಕ್ ತಗೊಂಡೆ. ಆಮೇಲೆ ಅದೆಲ್ಲ ಬಂದದ್ದು ಆದದ್ದು ಯಾವುದಂದ್ರಿಂದ ನನಗೆ ಯೋಜನೆಯಿಂದಲೇ. ಯಾವುದೇ ಬೇರೆ ಇದ್ರ ಇರಲಿಲ್ಲ. ಪ್ರತಿಯೊಂದು ಸ ನಮಗೆ ಯಾವ ಬ್ಯಾಂಕಿನಿಂದಲೂ ಸಾಲ ಕೊ ಸಿಗ್ತಿರ್ಲಿಲ್ಲ, ನಾವು ತಗೊಳ್ಳಿಲ್ಲ. ಬೇರೆ ಇದಾದ್ರು ಸೊಸೈಟಿಯಿಂದ ಜಾಮಣಿ ಸಾಲ ಅಂತ ಅದೊಂದು ಒಂದು ಐವತ್ತು ಸಾವಿರ ಒಮ್ಮೆ ತಗೊಂಡಿದ್ದೇನೆ. ಬೇರೆ ಅದೇ ಅದರಿಂದ ಮತ್ತೆ ನಾನೊಂದು ಯೋಜನೆಯ ಮುಖಾಂತರನೇ ಒಂದು ಕಾರನ್ನು ತಗೊಂಡಿದ್ದೇನೆ ಮನೆಗೆ. ಮಕ್ಕಳು ಎಲ್ಲ ದೊಡ್ಡಾದರು. ಆಮೇಲೆ ಹೋಗ್ಲಿಕ್ಕೆ ಕಷ್ಟ ಅಂತ ಹೇಳಿ ಒಂದು ಕಾರ್ ತಗೊಂಡೆ. ಮತ್ತು ಈಗ ಒಂದು ರಿಕ್ಷಾ ತಗೊಂಡಿದ್ದೇನೆ. ಅದೀಗ ನನ್ನ ಅದೇ ಮನೆಯ ಮಿಸಸ್ ಓಡಿಸ್ತಾ ಇದ್ದಾಳೆ ಬಾಡಿಗೆ. ಅದೇ ಎಲ್ಲ ಒಟ್ಟಾಗಿ ಯೋಜನೆಯಿಂದ ನಮಗೆ ಪ್ರಯೋಜನ ತುಂಬ ಆಗಿದೆ. ಯೋಜನೆಯಿಂದಲೇ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಿದ್ದೇನೆ. ಮತ್ತು ಈಗಿನ ಪ್ರಸ್ತುತ ಯಾವುದು ಅಪವಾದಗಳು ಬರ್ತಾ ಉಂಟು ಬೇರೆ ಬೇರೆ ರೀತಿಯಲ್ಲಿ. ಅದು ನಿಜವಾಗ್ಲೂ ಅವರು ಅಪವಾದ ಪಡು ಮಾಡುವವರೇ ಇಂಥ ಈ ಯೋಜನೆಯ ಫಲಾನುಭವಿಯಾಗಿದ್ದು ಮಾ ಅಪವಾದ ಹಾಕ್ತಾ ಇದ್ದಾರೆ. ಅವರಿಗೆ ಒಂದಲ್ಲ ಒಂದು ದಿವಸ ಆ ಮಂಜುನಾಥ ದೇವರು ಒಳ್ಳೆ ಬುದ್ಧಿಯನ್ನು ಕೊಡ್ಲಿ ಅಂತ ಅಷ್ಟೇ ಕೇಳ್ತಾ, ನಮ್ಮ ಕಾವಂದರು ಆಗ್ಲಿ, ಆ, ಕಾವಂದ್ರ ಒಳ್ಳೆ ಬೇರೆ ಬೇರೆ ಇಷ್ಟು ಎಂತ ಅಪವಾದ ಇದ್ರು ಈಗ ಅವರ ಆ ಯೋಜನೆಗಳನ್ನು ಬ- ಕಡಿಮೆ ಮಾಡಲಿಲ್ಲ. ಯಾವುದು ಕೊಡುದು, ಆ ದೇವಸ್ಥಾನಕ್ಕೆ ಕೊಡುವಾಗ್ಲಿ, ಯಾ- ರಾಮ ಮಂದಿರಕ್ಕೆ, ಆ, ದೈವಸ್ಥಾನಗಳಿಗೆ ಕೊಡುವ ಯಾವುದು ಅನುದಾನವನ್ನು ಕಡಿತಗೊಳಿಸಲಿಲ್ಲ ಅವರು. ಅವರು ಈ ಮೊದಲ ತರನೇ ಕೊಡ್ತಾ ಇದ್ದಾರೆ. ಅದೊಂದು ನಮಗೆ ಎಲ್ಲರ ಅದು ಅವರ ಅವರ ಮೇಲೆ ಅಪವಾದ ಇದ್ರು ಅವರು ಸುಮ್ಮನೆ ಕೂತುಕೊಂಡಿದ್ದಾರೆ ಅಷ್ಟೇ ಹೊರತು ಅದು ಅವರ ಆ, ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಳ್ಳೆಯ ಯೋಜನೆ. ಈ ಯೋಜನೆ ಬಂದ ಮೇಲೆ ಪ್ರತಿಯೊಬ್ಬರ ಮನೆಯಲ್ಲಿ ಸಹ ಆ, ಒಳ್ಳೆ ಒಂದು ಊಟಕ್ಕೂ ಯಾವುದು ಆ, ಬರಗಾಲ ಇಲ್ಲ ಈ- ಈ ಯೋಜನೆ ಬಂದ ಮೇಲೆ. ನಮಿಗೂ ಕೂಡ ಅಷ್ಟೇ, ಬೇರೆ ಬೇರೆ ನಾನು ಸೋಲಾರ್ ಅಳವಡಿಕೆ ಮಾಡಿದ್ದೇನೆ, ವಾಟರ್ ಹೀಟರ್ ಇದ್ದು, ಮತ್ತೆ ಗೀಸರ್, ಮತ್ತೆಂತ ಬೋರು ಬೋರ್ವೆಲ್ ತೆಗ್ದದ್ದು. ನನ್ನ ಹತ್ರ ಆ ಟೈಮಿಗೆ ನೀರು ನೀರಿನ ಕೊರತೆ, ಒಂದು ಬೋರ್ ಬಾವಿ ಇತ್ತು. ಬಾವಿಯಲ್ಲಿ ನೀರು ಲಾಸ್ಟಿಗೆ ಒಂದು ಐದು ನಿಮಿಷದ ನೀರು ನನಗೆ ಅಷ್ಟೇ. ಈಗ ಆಮೇಲೆ ಯೋಜನೆ ಮುಖಾಂತರನೇ ಒಂದು ಬೋ ಬೋರ್ ತೆಗೆದಿದ್ದೇನೆ. ಬೋರಲ್ಲಿ ಒಳ್ಳೆ ನೀರು ಸಿಕ್ಕಿದೆ. ಮಂಜುನಾಥ ದೇವರ ಅನುಗ್ರಹದಿಂದ ಒಳ್ಳೆ ನೀರನ್ನು ಒದಗಿಸಿಕೊಟ್ಟಿದ್ದಾರೆ. ಆ ಅದರಲ್ಲಿ ಈಗ ಒಳ್ಳೆ ಕೃಷಿ ಮಾಡ್ತಾ ಇದ್ದೇನೆ, ತೊಂದರೆ ಇಲ್ಲ. ನಾನು, ನನ್ನ ಹೆಂಡತಿ, ಎರಡು ಮಕ್ಕಳು, ಒಬ್ಬ ಮಗ, ಒಬ್ಬ ಒಂದು ಮಗಳು, ಒಬ್ಬಳು ಮಗಳು. ಇಬ್- ಎಲ್ಲ ಸುಖ ಸಂಸಾರದಲ್ಲಿ ನಾವು ಇದ್ದೇವೆ. ಈ ಮಂಜುನಾಥನ ಅನುಗ್ರಹ ಸದಾ ಇರಲಿ. ನಮ್ಮ ಸಂಘಕ್ಕೂ ಒಳ್ಳೆ ಉ- ಆ, ಅನುಗ್ರಹವನ್ನು ಒದಗಿಸಿಕೊಡ್ಲಿ ಅಂತ ಕೇಳಿಕೊಳ್ಳುತ್ತಾ ವಂದನೆಗಳು.
ಉಪ್ಮಯ ಮಂಡತು ಪುರಸ್ತಿಗಲ್ಲು ಕಲ್ಮಡ್ಕ ಎಂಕಲ್ನ ಸಂಘ ಸಾಧಾರಣ ಸುರಾತ್ ಇರು ವರ್ಷ ಆಂಡ್. ಸಾಧಾರಣ ಪತ್ತು ಪದಿನೇಳು ವರ್ಷ ನಿರಂತರವಾದ ಶ್ರಮದಾನ ಮಲ್ತೊಂದಿತ್ತು ಸಮಯ ಎಂಕಲೆ ಯೋಜನೆ ಪಂಡ ಮನೆ ಕೊರ್ತುಂಡು, ಬೆಳಕು ಕೊರ್ತುಂಡು, ನೀರು ಕೊರ್ತುಂಡು, ಅಂಚ ಪೂರ ವ್ಯವಸ್ಥೆ ಆತುಂಡು ಎಂಕಲ್ನ ಸಂಘದ ಲೋನ್ ದೆತ್ತುದು. ಪ್ರತಿಯೊಂಜಿ ಐ ಐನ್ ಜನ ಸದಸ್ಯರು ಐನ್ ಜನಲ ಅಭಿವೃದ್ಧಿಯಿಂದ ಈ ಯೋಜನೆ ಸೇರ್ತು ಅವು ಏಪಗ್ಲ ಮರಪೆರೆ ಇಜ್ಜಿ. ಸಾಧಾರಣ ಒರಿಯರ್ತ್ ಒರಿಯ ಬುಡ್ದು ಇಜ್ಜಿ ಒಂದು ಬೇರೆ ಕತೆ. ಎಡ್ಡೆ ಒಂಜಿ ಕಾರ್ಯಕ್ರಮ ಆವೊಂದಿತ್ತು ಎಂಕಲ್ನ. ಪ್ರಪ್ರಥಮ ಸಾಧಾರಣ ಮೂಜಿ ತಿಂಗಳು ಎನ್ನ ಇಲ್ಲಿ ಎಂಕಲ ಅವು ಖಾಲಿ ಗುಂಪುದ ಎಲೆಟೆ ಕಟ್ಟುದ. ಗೋಡೆ ಇಂಜಿಲ ಗುಂಪುದ ಎಲೆಟೆ ಮಾಡು ಒಂದು ಆ ಪೊರ್ತುಡು ಪತ್ತು ಸಾವಿರ ಲೋನ್ ಇತ್ತಿನ ಅಪ್ಪನೇ ಬಾರಿ ಬಂಗವು ಅಣ್ಣ ತಿಕ್ಕಿದಿನ ಬೇತೆ ಒಳ್ಳೆ ತಿಕ್ಕಿದಿ ಅಂಚಿನ ಲೋನು. ಅಂಚ ಯೋಜನೆ ಎಂಡುದು ಎಂಕಲೆ ಬೋಡೆನಾತ್ ಪ್ರಯೋಜನ.
ನೀರು ಬುರುಲ ಐತೆ ಇತ್ತಿನ ಲೈಟ್ ಸೋಲಾರ್ ಐತೆ ಆಯ್ನ ಬಂಗಾರ ಇತ್ತಿನ ಇನ್ನ ಪೂರ ವ್ಯವಸ್ಥೆ ಯೋಜನೆ ಇರ್ತದೆ. ಒಂಜಿ ಇಲ್ಲದ ಬಾಕಿ ತೂನಗ ಒಂಜಿ ಯೋಜನೆ ಒಂಜಿ ಏರಿಯಾಗಳ ನೆನಪು ಆ ನಮೂನೆ ಉಂಟು. ತೂನಗ ಪ್ರತಿ ಏರಿಯಾನ ಇಲ್ಲ ಐನ್ ಜನ ಸದಸ್ಯರೆಲ್ಲ ಇಲ್ಲ ಅಂಚನೆ ಮಾಂತ ಬಗ್ಗೆ ಎಲ್ಲ ಅಭಿವೃದ್ಧಿ ಆಗ್ತದೆ, ಕೃಷಿತ ಬಗ್ಗೆ ಎಲ್ಲ ಅಂಚ. ಪಂಡ ಅವೆ ಚಾರೆ ಒಂಜಿ ಅವೊಂಜಿ ಅಪವಾದ ಬರ್ಪುನ ಒಂಜಿ ಬಾರಿ ಬೇಜಾರು ವಿಷಯ. ಅಂಚ ಒಂಜಿ ಆಯ್ನತ್ ಬೇಗ ಸರಿಯಾತ್ ಬರೊಂದು ಅಂತ ಕೇಳೋನು ಮಂಜುನಾಥ ಅಂತ.
ಚೆನ್ನಪ್ಪ ನಾಯಕರು. ಇಂಚ ಸಂಘ ಸೇರ್ದ್ ಇರುವತ್ತೊಂಜಿ ವರ್ಷ ಆಂಡ್ ಹೆಚ್ಚು ಕಮ್ಮಿ. ಮತ್ತು ಎಂಕ್ಲೆಗ್ ಸಂಘೊಡು ಏತೋ ಪ್ರಯೋಜನ ಆತುಂಡು ಐಟ್ ಧರ್ಮಸ್ಥಳ ಸಂಘ ಸೇರ್ದ್ ಕೆಲವು ಒಂದು ಸಾಲ ದೆತ್ತ್ ಕೆಲವು ನಮೂನೆದ ಉಂದು ಮಲ್ತೊಂದುಲ್ಲೆರ್. ಅಂತೂ ಇತ್ತೆ ಮುರಾನಿ ಇಂಚಿಪ್ಪ ಮಗಳೆನ್ ಕರಿ ವರ್ಷ ಐಕ್ ಅವಳ ಸಂಘ ಸಾಲ ದೆತ್ತ್‌ದ್ ಕೊರ್ನ. ಇತ್ತೆ ಸಾಲ ದೆತ್ತ್‌ದ್ ಮಗಕ್ಕೊಂಜಿ ಮದ್ಮೆ ಕೊರೊಂದುಲ್ಲೆ. ಕೆಲವು ನಮೂನೆದ ಲಾಭಾಂಶ ಅವು ಒಂದು ಕ್ಲೀನ್ ಆದ್ ಎಂಕ್ಲೆಗ್ ತಿಕ್ಕುದುಂಡು, ದಾಲ ತೊಂದರೆ ಆತಿಜಿ ಎಂಕ್ಲೆಗ್. ದಾದ ಗೊತ್ತಿಲ್ಲ, ಅಂತೂ ಅರೆಗ್ ಅಪವಾದದ ಪಾತ್ರ ಬರು ಬರೊಂದುಂಡು. ಅವು ಎಂಚಿನ ಎಂಕ್ಲೆಗ್ಲ ತೆರಿಯಂದ್. ಆಯಿನಾತ್ ಬೇಗ ಅವೆನ್ ಅರೆಗ್ ಆ ಅಪವಾದ ತಪ್ಪಾಪುಲೆಕ ಆ ದೇವೆರ್ ಮನ್ಪೊಡು ಯಾನ್ ಮಂಜುನಾಥಡ ಬೇಡೊಂದು. ಅಂಚನೆ ಎಂಕಲ್ನ ಇಲ್ಲ್ ರಿಪೇರಿ ಆವಡ್, ಒಂಜಿ ನಾಗನ ಕಟ್ಟೆಲ ಅಂಚನೆ ಫಸ್ಟ್‌ಗೆ ಸಾಲ ದೆತ್ತಿನ ನಾಗನ ಕಟ್ಟೆಡ್ ಅದು ಒಂದು ಒಂಜಿ ಲಕ್ಷ ದೆತ್ತ. ಐರ್ದ್ ಬೊಕ್ಕ ಏನ್ ಐರ್ದ್ ಬೊಕ್ಕ ಅಭಿವೃದ್ಧಿ ಆವೊಂದೇ ಬತ್ತಿನ ಸಂಘ ಸೇರ್ದ್ ದಾದಲ ಎಂಕ್ ತೊಂದರೆ ಆಪುಜಿ. ಅಂಚ ಉಪ್ಪುನಗ ಈ ಸಂಘದ ಮಟ್ಟುಗು ಏನು ಓಲು ಪಂಡಲ ಪನೊಲಿ ಎಡ್ಡೆ ಈ ಸಂಘ. ಐನೊಟ್ಟುಗು ಒಂಜಿ ರಡ್ಡ್ ಸಂಘ ಪೊಂಜೆನ ಸಂಘಲ ಏನು ಲೆಪ್ಪುಡ್ದು ಅಲೆನ್ ಪೂರ ಕೂಟು ಪತ್ತ್ ಪತ್ತು ಕೂಟು ಬಾಡಿ ಇಲ್ಲಲ್ಲಿ ಸಂಘ ಮಲ್ತೊಂದುಲ್ಲೆರ್. ಐಟ್ ಕೆಲವು ಇತ್ತೆ ಕಟ್ಟೊಂದುಲ್ಲೆರ್, ಅವು ಕಟ್ಟುನ ದಿನ ಇಪ್ಪೊಡು. ಅಂಚ ಬೊಕ್ಕ ಓಟೆಕಜೆ ಅಂಚಿ ಒಂಜಿ ಸಂಘಲ ಪಂಡೆ ಅವು ಸಂಘಲ ಪಾತೆರ್ದ್ ಅಕುಲು ಪಂದ್ ಸೇರ್ಪ ಸೇರ್ದೆರ್. ಬೊಕ ಎಲ್ಲಿ ಇತ್ತೆರ್ ಎಂಕ್ಲೆಗ್ಲ ಗೊತ್ತಿಜ್ಜಿ ಚಿಕ್ಕ ಅಂತೂ ಅಗ್ರ ಮೊದಲ ತೆರಿಯಂದ್ ಮರ್ತ್ ಪೋತುಂಡು. ಅಂಚ ಎನ್ನ ಪಾತೆರ ಮುಗಿತೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ಪದ್ಮನಾಭ ಅಂತ. ನಾನು ಶ್ರೀನಿಧಿ ಪ್ರಗತಿ ಬಂಧು ತಂಡದ ಸದಸ್ಯ. ನಾನೀಗ ಸುಮಾರು ಒಂದು ಹತ್ತು ವರ್ಷದಿಂದ ಶ್ರೀನಿಧಿ ಪ್ರಗತಿ ಬಂಧು ತಂಡದ ಸದಸ್ಯನಾಗಿ ಇದ್ದೇನೆ. ಆ, ಈ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಾನು ಮೊದಲೇ ನೋಡಿಕೊಂಡು ಇರ್ತಾ ಇದ್ದೆ. ಎಲ್ಲ ಇಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯರಾಗಿರುವಾಗ ನಾನು ನೋಡ್ತಾ ಇದ್ದೇನೆ. ಆ ಸಮಯದಲ್ಲಿ ಕೆಲವರಿಗೆ ಮನೆ ಇಲ್ಲ, ಸೂರಿಲ್ಲ, ಯಾವುದೂ ಇರಲಿಲ್ಲ. ಆದರೆ ಈ ಕಾವಂದರ ಈ ಯೋಜನೆಯಿಂದ ಎಲ್ಲರೂ ಈಗ ಅವರವರ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಯಾವುದೋ ಒಂದು ಮನೆ ಆಗಲಿ ಅಥವಾ ಒಂದು ಕೃಷಿ ಅಭಿವೃದ್ಧಿ ಯಾವುದೇ ಆದರೂ ಎಲ್ಲವೂ ಕೂಡ ಈ ಯೋಜನೆ ಮುಖಾಂತರ ಎಲ್ಲರಿಗೂ ಲಭಿಸಿದೆ ಅಂತ ನಾನು ನನ್ನ ಕಣ್ಣಾರೆ ನಾನು ನೋಡ್ತಾ ಇದ್ದೇನೆ. ನಾನು ಕೂಡ ಹಾಗೆ ಒಂದು ಹತ್ತು ವರ್ಷ ಹಿಂದೆ ಈ ರಮೇಶ್ ಅವರು ಹೇಳಿದ್ರು, ನೀವು ಸಂಘಕ್ಕೆ ಸೇರಿ ಅಂದ್ರೆ. ನಾನು ಕೂಡ ಬಡವನೇ, ಏನು ಇರಲಿಲ್ಲ ಮನೆಯಲ್ಲಿ, ಒಂದು ಮೂವತ್ತು ಮೂವತ್ತೈದು ಸೆಂಟ್ ಜಾಗ ಇರುದು. ಇವರ ಇದರಲ್ಲಿ ನಾನು ಇವರ ಸಂಘಕ್ಕೆ ಸದಸ್ಯನಾಗಿ ಸೇರ್ಪಡೆಗೊಂಡು ಇಲ್ಲಿ ತನಕ ನಾನು ಯೋಜನೆಯಿಂದ ಹಲವಾರು ಪ್ರಯೋಜನಗಳನ್ನು ಪಡೆದಿದ್ದೇನೆ. ಈ ಕಾವಂದರ ಈ ಸಂಪೂರ್ಣ ಸುರಕ್ಷೆ ಆಗಲಿ, ಸಂಪೂರ್ಣ ಸುರಕ್ಷೆ ನಾನು ಹೇಳುವುದೇನೆಂದ್ರೆ, ನಾನು ಕಟ್ಟಿದ್ದು ಹೆಚ್ಚಾದ್ರೂ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆಗಿರ್ಬೋದು. ಆದರೆ ನಾನು ಅದರ ಲಾಭ ಒಂದು ಒಂದೂವರೆ ಲಕ್ಷ ತನಕ ನಾನು ಅದರ ಲಾಭವನ್ನು ಪಡ್ತೀನಿ. ಇಂತಹ ಸದ್ ಲಾಭವನ್ನು ಯಾರು ಕೂಡ ಇಂತಹ ಒಂದು ಉಪಯೋಗವನ್ನು ಯಾವ ಸಂಘ ಸಂಸ್ಥೆಯಲ್ಲೂ ಮಾಡಲಿಕ್ಕೆ ಆಗುದಿಲ್ಲ. ಅಂತದ್ರಲ್ಲಿ ನಮ್ಮ ಪೂಜ್ಯ ಕಾವಂದರು ಬಡವರ ಉದ್ಧಾರಕ್ಕಾಗಿ ಇಂಥದನ್ನೆಲ್ಲ ಮಾಡಿ ಎಲ್ಲ ಇಡೀ ರಾಜ್ಯ ಅಲ್ಲ, ಇಡೀ ಭಾರತ ದೇಶವೇ ಹೆಮ್ಮೆ ಪಡುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಅವರಿಗೆ ಈಗ ಇತ್ತೀಚೆಗೆ ಒಂದು ಒಂದು ಎರಡು ವರ್ಷದಿಂದ ಬೇಡದ ಅಪವಾದಗಳು ಇವನ್ನೆಲ್ಲ ನೋಡುವಾಗ ನಮಗೂ ಕೂಡ ಬೇಜಾರಾಗ್ತದೆ. ಸೆ ಯಾಕೆ ಇಂಥವರಿಗೆ ಇಂಥ ಅಪವಾದ ಬರ್ತದೆ ಎನ್ನುವಂತ ಸೂಚನೆ ನಮಗೆ ಆಗ್ತಾ ಉಂಟು. ಇದೆಲ್ಲವನ್ನು ಮೆಟ್ಟಿ ಕೂಡ ಅವರು ಯಾವುದಕ್ಕೂ ಅಂಜದೆ ಅವರು ಅವರ ಕೆಲಸವನ್ನು ಅವರು ಯಾವ ಮೊದಲೇ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಈಗಲೂ ಮಾಡ್ ಮಾಡ್ತಾ ಇದ್ದಾರೆ. ಇದೇ ನಮಗೆ ಒಂದು ಹೆಮ್ಮೆಯ ವಿಷಯ ಅಂತ ನಾವು ಆಲಿಸ್ತಾ ಇದ್ದೇವೆ. ಇನ್ನು ಮುಂದೆ ಅವರು ಅವರ ಈ ಯೋಜನೆಯಿಂದ ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯ ಅಭಿವೃದ್ಧಿ ಕಾಣುವಂತಾಗಲಿ ಅಂತ ಹೇಳಿ ನಾನು ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯಲ್ಲಿ ಬೇಡುತ್ತಾ ಅವರ ಅಪವಾದ ಆದಷ್ಟು ಬೇಗ ನಿರ್ಮೂಲವಾಗಲಿ ಅಂತ ನಾವು ನಾನು ಆ ಮಂಜುನಾಥ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.